ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಯುಗಾದಿ ಅಲ್ರಿ, ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಕೆ, ಹೊಸ ವರ್ಷದ ಶುಭಾಶಯಗಳು ಕೂಡ, ಓಕೆನಾ? ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯದೇವನನ್ನು ಹುಡುಕ್ತಾ ಇದ್ದೆ, ಸೂರ್ಯದೇವ ಸಿಗ್ತಿರ್ಲಿಲ್ಲ ರೀ. ಯಾಕಂದ್ರೆ ಮೋಡ ಹಾಕಿದ್ರಿ, ಮೋಡ ಒಳಗೆ ಸಿಕ್ಕಾಕೊಂಡಿದ್ರಿ, ಓಕೆನಾ? ಫೋಟೋ ತೆಗಿಬೇಕಂತ ಹೇಳಿ ನೋಡ್ತಾ ಇದ್ದೆ. ಇವಾಗ ನೋಡಿ ಹೇಗೆ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ. ಯುಗಾದಿ ಹಬ್ಬದ ದಿನ ಈ ಥರ ಬೇವಿನ ಎಲೆಗಳನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ಹಳೆ ಕಾಲದಿಂದಲೂ ಪದ್ಧತಿ ಐತ್ರಿ. ಸೊ ಅದನ್ನು ಪಾಲಿಸ್ಕೊತ ನಾವು ಬಂದೀವಿ ರೀ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ನಾವು ಒಲೆನ ಚೇಂಜ್ ಮಾಡ್ಕೊಂಡೀವಿ ರೀ. ಇದನ್ನು ಯಾಕೆ ಚೇಂಜ್ ಮಾಡಿದ್ವಿ ಅಂತಂದ್ರೆ, ಹಳೆ ಬರ್ಷನ್ ಐತಲ್ರಿ, ಅದರಿಂದ ಗ್ಯಾಸ್ ಭಾಳ ಲೀಕ್ ಆಗತ್ತೈತ್ರಿ, ಭಾಳ ಸ್ಮೆಲ್ ಬರ್ತಾಯಿತ್ರಿ. ಸೊ ಅದಕ್ಕೋಸ್ಕರ ನಾವು ಚೇಂಜ್ ಮಾಡ್ಕೊಂಡೀವಿ ರೀ. ಗೊತ್ತಿರಲಿಲ್ಲ ರೀ ಆ್ಯಕ್ಚುಲಿ ನನಗೆ. ಸಡನ್ನಾಗಿ ಇದನ್ನು ನೋಡಿದ ತಕ್ಷಣ ತುಂಬಾ ಖುಷಿ ಆಗಿಬಿಡ್ತು ರೀ. ಯಾಕೆ ಅಂತಂದ್ರೆ ನಂಗೆ ಹೇಳಿರಲೇ ಇಲ್ಲ ರೀ ಅವರು, ತೊಗೊಂಬರೋಣ ಅಂತಲೂ ಹೇಳಿರಲಿಲ್ಲ, ಏನೂ ಹೇಳಿರಲಿಲ್ಲ. ಸಡನ್ನಾಗಿ ತೊಗೊಂಡು ಬಂದ್ರಲ್ಲ ರೀ, ನಂಗೆ ತುಂಬ ಖುಷಿ ಆಯ್ತು ರೀ ಆ್ಯಕ್ಚುಲಿ. ನೋಡಿ ತುಂಬಾ ಚೆನ್ನಾಗಿ ಅನ್ನಿಸ್ತು. ನಿಮಗೂ ಹೇಗೆ ಅನ್ನಿಸ್ತಿದೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಮತ್ತು ಮೊದಲಿಗೆ ನಮ್ದು ಎರಡು ಬರ್ನರ್ದಿತ್ತು ರೀ ಬರ್ಷನ್ನ, ಇವಾಗ ನಾಲ್ಕು ಬರ್ಷನ್ದಿದೆ. ಸೊ ಅದಕ್ಕೆ ಫಸ್ಟ್ ಟೈಮ್ ಅದನ್ನು ಪೂಜೆ ಮಾಡಿಬಿಟ್ಟು ಚಹಾ ಮಾಡ್ಕೊಂಡ್ವಿ, ಮತ್ತು ಹಾಲನ್ನು ಕೂಡ ಕಾಸ್ಕೊಂಡೆ. ಮಧ್ಯಾಹ್ನ ಊಟಕ್ಕೆ ನಾನು ಚಿತ್ರಾನ್ನ ಮತ್ತು ಕೋಸಂಬರಿ ಮಾಡಿದ್ದೆ ರೀ. ಆಮೇಲೆ ಹೋಳಿಗೆ, ಹೋಳಿಗೆ ಸಾರು, ಮಡ್ಕೆ ಕಾಳು ಪಲ್ಯ ಮಾಡಿದ್ದೆ. ಆಮೇಲೆ ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ಜ್ಯೂಸ್ ಕುಡಿಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ಟರ್ಬೂಜ್ ಜ್ಯೂಸನ್ನು ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ ರೀ. ಟರ್ಬೂಜ್ ಜ್ಯೂಸ್ ತುಂಬಾ ಒಳ್ಳೇದು ರೀ ಆರೋಗ್ಯಕ್ಕೆ. ಆಮೇಲೆ ಈ ಬಿಸಿಲಿನ ಕಾಲದೊಳಗೆ ರೀ, ಅಂದರೆ ಬಿಸಿಲು ಇದಲ್ರಿ, ಸೊ ಈ ಥರ ಜ್ಯೂಸ್ಗಳನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ದೇಹಕ್ಕೂ ಒಳ್ಳೇದು ರೀ. ಆಮೇಲೆ ಸಣ್ಣ ಸಣ್ಣ ಹುಡುಗರು ಈ ಥರ ಹಣ್ಣುಗಳನ್ನು ತಿನ್ನೋಕೆ ಒಲ್ಲೆ ಅಂತಿರ್ತಾರಲ್ಲ ರೀ, ಸೊ ಅವರಿಗೆ ಈ ಥರ ಜ್ಯೂಸ್ ಮಾಡಿಕೊಟ್ರೆ ತುಂಬಾ ಚೆನ್ನಾಗೇ ತಿಂತಾರೆ ರೀ ಮತ್ತು ಅವರು, ಓಕೆನಾ? ಅದರಲ್ಲಿ ಒಂದು ಎರಡು ಮೂರು ಏಲಕ್ಕಿ ಹಾಕ್ಕೊಳ್ರಿ, ಆಮೇಲೆ ಹಾಲು ಸ್ವಲ್ಪ ಹಾಕ್ಕೊಳ್ರಿ, ಆಮೇಲೆ ಸಕ್ಕರೆನ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ. ಈ ಥರ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಈ ಥರ ಸಣ್ಣಗೆ ಮಾಡ್ಕೊಂಡು ಬರ್ರಿ, ಜ್ಯೂಸ್ ರೆಡಿ ಆಗತ್ತೆ ನೋಡಿರಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಬೇಕಾದ್ರೆ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಐಸ್ ಕ್ರೀಮ್ ಇರುತ್ತಲ್ಲ ರೀ, ಐಸ್ ಕ್ರೀಮ್ ಥರನೂ ಯೂಸ್ ಮಾಡ್ಕೋಬಹುದು, ಇಲ್ಲಾಂದರೆ ಕ್ಯಾಂಡಿ ಥರನೂ ಯೂಸ್ ಮಾಡ್ಕೊಳ್ಬೋದು. ಇದ್ರ ಮೇಲೆ ಆಮೇಲೆ ನಾನು ಬಾದಾಮ್ ಹಾಕಿದ್ದೀನಿ ರೀ. ಇವೇನು ಹಾಕತ್ತೀನಿ ರೀ, ಅದ್ರ ಹೆಸ್ರು ಏನು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ, ಓಕೆನಾ? ಈ ಎಲ್ಲ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.